ಧರ್ಮವನ್ನು ಯಾರು ರಕ್ಷಿಸುತ್ತಾರೆ, ಧರ್ಮ ಅವರನ್ನು ರಕ್ಷಿಸುತ್ತದೆ. ಹಿಂದಿನಿಂದಲೂ ನಮ್ಮ ಹಿರಿಯರು ತಲತಲಾಂತರದಿಂದಲೂ ಕಾಪಾಡಿಕೊಂಡು ಬಂದಂತ ನ್ಯಾಯ ನೀತಿ ವಂತ ಮನೆತನದಲ್ಲಿ ಜನಿಸಿದ ನಾನು ಮುಂದೆ ಕೂಡ ಈ ಮನೆತನದ ಗೌರವವನ್ನು ನೀಡು ಎಂದು ಭಗವಂತನಲ್ಲಿ ಬೇಡಿಕೊಳ್ಳುವೆ.
ನಮ್ಮೂರ ನ್ಯಾಯ ದೇವರು.
ನಮಸ್ಕಾರ ದಣಿ.
ನಮಸ್ಕಾರ ರುದ್ರ, ಮತ್ತೇನೋ ಸಮಾಚಾರ? ಊರಲ್ಲಿ ಏನೋ ಗದ್ದಲ ಎದ್ದಿದೆ ಗೊತ್ತಿಲ್ಲವೇ ನಿಮಗೆ?
ಗೊತ್ತೈತಿರಿ ದಣಿ, ಅದಕ್ಕಂತ ನಿಮ್ಮನ್ನ ಕಾಣ್ಬೇಕಂತ ಊರ್ ಜನ ಹೊರಗಡೆ ನಿಂತ್ಕೊಂಡಾರ್ರಿ. ತಿಮ್ಮನ ಮಗ ಕಾಳ ತಪ್ಪು ಮಾಡದಂತ್ರಿ, ಅದಕ್ಕೆ ಅವನ ಕರ್ಕೊಂಡು ಬಂದಾರಿಯಪ್ಪ.
ಕರ್ರಿ ಅವ್ರನ್ನ.
ಏ ನಾಗ್ಯ, ಹನುಮ್ಯಾ, ಕರ್ಕೊಂಡ್ ಬರ್ಲಿ ಅವನ್ನ.
ಇಲ್ರಿ ದನಿ, ಏನ
ರುದ್ರ, ಏನ್ ತಪ್ಪು ಮಾಡಿದ್ದಾನೆ ಇವನು?
ಏನಂತ ಹೇಳ್ಬೇಕ್ರಿ ದಣ್ಯರ, ಹಿಂದ್ಕೊಮ್ಮೆ ಇವ ಇದ ಊರಾಗ ಕಳ್ತನ ಮಾಡಿದ್ರಿ, ಜ್ವಾಳದ ಗುಡಿಗೆ ಬೆಂಕಿನೂ ಹಚ್ಚಿದ್ರಿ. ಇಷ್ಟು ಸಾಲದಂತ ತಿಳಿದು ಅವತ್ತ ನೀವನ್ನ ಕೈಕಾಲು ಮುರಿಬೋದಾಗಿತ್ತು. ಆದ್ರ ಇವ ಮಾಡಿರೋ ತಪ್ಪಿಗೆ ನೀವು ದಂಡ ಬೀಸಿದ್ರಿ. ಇಷ್ಟು ಸಾಲದಂತ ತಿಳಿದು ಮತ್ತೆ ಇವತ್ತಿವ ಏನ್ ಮಾಡ್ಯಾರ ಗೊತ್ತನ್ರಿ?
ಏನ್ ಮಾಡಿದ್ದಾನೆ?
ಕೆಂಚಿನ ಮಗಳು ಕೂಲಿ ಮಾಡಕಂತ ತೋಟದ ಕಡೆ ಹೋಗೋ ಹೊತ್ನ್ಯಾಗ ಅವಳ ಮ್ಯಾಲೆ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟನ್ರಿ ಅಪ್ಪ, ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಾನ.
ಹೌದೇನೇ ಕಾಳ?
ಇಲ್ರಿ ದನಿ, ಇಲ್ಲ, ಇವರೆಲ್ಲ ಹೇಳೋದು ಸುಳ್ಳು.
ನೀನು ಎಲ್ಲಿ ನಿಂತಿರುವಿರಿ? ಯಾವ ಸ್ಥಾನದಲ್ಲಿ ನಿಂತಿರುವಿ? ಯಾರ ಕಣ್ ಮುಂದೆ ನಿಂತಿರುವಿ ಎಂಬ ಅರಿವೇನಾದ್ರೂ ನಿನಗಿದೆಯಾ? ಸುತ್ತು ನಲವತ್ತು ಹಳ್ಳಿಗೆ ನ್ಯಾಯವನ್ನು ಹೇಳುವಂತ ನ್ಯಾಯಾಧೀಶರ ಮನೆತನ ಇದು. ಇಂಥ ಮನೆತನದಾಗ ನಿಂತು ನೀನೇನಾದ್ರೂ ಸುಳ್ಳು ಬೊಗಳಿದ್ರೆ ನಾಲ್ಗೆ ಕತ್ತರಿಸಿಬಿಡ್ತೀನಿ ಮಗನ. ಹಳ್ಳಿಯ ಹತ್ತು ಜನರು ನಿನ್ನ ಎಳೆದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡ್ಕೊಂಡಿದ್ದೇನೆ, ನೀನೇನಾದ್ರೂ ತಪ್ಪು ಮಾಡಿರ್ಲೇಬೇಕಂತ. ಕಾಳ, ಈ ಧನರಾಜ್ ದನಿ ಮುಂದೆ ಸತ್ಯವಂತರಿಗೆ ಮಾತ್ರ ಬೆಲೆ. ನಿಮ್ಮಂತ ಸುಳ್ಳಿನ ಸಂತೆ ಕಟ್ಟುವರಿಗೆ ಶಿಕ್ಷೆ ಎಂದು ತಪ್ಪಿದ್ದಲ್ಲ. ಹ್ಮ್ ನೀ ಮಾಡಿದ ತಪ್ಪು ಸತ್ಯ ಸುಳ್ಳೆಂದು ಬೊಗಳು.
ಅವನ ಬಾಯಿಂದ ಏನ್ ಕೇಳ್ತೀರಿ ಅಪ್ಪ? ನಿಮ್ಮ ಹತ್ರ ಯಾರಾದ್ರೂ ಸುಳ್ಳು ಹೇಳ್ತಾರನ್ರಿ? ಸುತ್ತು ನಲವತ್ತು ಹಳ್ಳಿ ಜನ ನಿಮ್ಮ ಹತ್ರನ ಬಂದು ನ್ಯಾಯ ಕೇಳ್ತಾರೆ. ನೀವು ನ್ಯಾಯ ಮಾಡಿದ ಮೇಲೆ ಮುಗಿದು ಹೋತು. ಸಾಕ್ಷಾತ್ ಆ ದೇವರ ನ್ಯಾಯ ಮಾಡ್ತತಿಗ. ಈ ಸುತ್ತು ನಲವತ್ತು ಹಳ್ಳಿ ಒಳಗುನು ನಿಮ್ಮನ್ನ ದೊಡ್ಡ ದಣಿ ಅಂತ ಕರೀತಾರ. ಅಪರ ಈ ನ್ಯಾಯಾಧೀಶರ ಮನ್ಯಾಗ ನಿಂತ್ಕೊಂಡು ಅವ ಸುಳ್ಳು ಹೇಳಕತ್ತಾನ ಅಂದ್ಮೇಲೆ ಇವಾಗ ಕಠಿಣ ಶಿಕ್ಷೆನ ಕೊಡಿಸ್ಬೇಕ್ರಿ ಅಪ್ಪ.
ಹೌದು ರುದ್ರ, ಹೌದು, ನೀನು ಹೇಳುವ ಮಾತು ಸತ್ಯವಿದೆ. ಇಂಥ ಪಾಪಿಗೆ ಪ್ರಾಯಶ್ಚಿತವಾಗಲೇಬೇಕು. ಕಾಲ, ಇವತ್ತಿನಿಂದ ನೀನು ಈ ಊರಾಗಿರಕೂಡ್ದು, ಮತ್ತೆ ಈ ಊರಲ್ಲಿ ಯಾರ ಕಣ್ಣಿಗೂ ಕಾಣ್ಕೂಡ್ದು. ಒಂದು ವೇಳೆ ಕಂಡಿದ್ದೆ ಆದ್ರೆ ನಿನ್ನ ಶಿರವನ್ನು ಕಡಿದು ನಮ್ಮೂರ ಹನುಮಪ್ಪನ ಗುಡಿ ಮುಂದೆ ಹೋಗಬೇಕಾಗ್ತದ. ಹುಷಾರ್! ಇದು ಇದು ಮನೆತನದಿಂದ ಕೊಡುವ ತೀರ್ಪು.
ಧನ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆ ಬಗೆಹರಿಸ್ತಿರಲ್ರಿ ಅಪ್ಪ. ದೊಡ್ಡ ದಣ್ಯರಂಗ ನಿಮ್ಮ ಹತ್ರನೂ ದೊಡ್ಡ ಗುಣನ ಐತ್ರಿ. ನಿಮ್ಮಂತ ಪುಣ್ಯವಂತರಿಗೆ ಆ ಭಗವಂತ ಮಕ್ಕಳ ಸಂತಾನ ನೀಡ್ಲಾರ್ದು ದೊಡ್ಡ ಪಾಪ್ರಿ ಅಪ್ಪ. ನಿಮ್ಮ ಮಗ ಹುಟ್ಟಿದ್ರ, ಒಂದು ಮಗ ಹುಟ್ಟಿದ್ರೆ ಸಾಕು ಅಂತ ನಾನು ದಿನನಿತ್ಯ ದೇವರಿಗೆ ಬೇಡ್ಕೊಂತೀನಿ. ಹುಟ್ಟಿದ ಮಗ ನಿಮ್ಮ ಹಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ನ್ಯಾಯ ಹೇಳೋ ಚಿಕ್ಕ ದಣಿ ಆಗ್ಬೇಕು ಅಂತ ನನ್ನ ಆಸೆ. ಆದ್ರ ಆ ಭಗವಂತ ಈ ಆಸೆನ ಎಂದು ನೆರವೇರಿಸ್ತಾನೋ ಕಾದು ನೋಡ್ಬೇಕ್ರಿ ಅಪ್ಪ.
ರುದ್ರ, ರುದ್ರ, ನನ್ನ ಮದುವೆಯಾಗಿ ಮೂರು ವರ್ಷ ಗತಿಸಿದರೂ ನಮಗೆ ಮಕ್ಕಳಾಗಿಲ್ಲಮ್ಮ ಚಿಂತೆ ಕಿಂಚತ್ತೂ ಇಲ್ಲ. ಏಕೆಂದರೆ ಅದರ ಅವಶ್ಯಕತೆಯೂ ನಮಗಿಲ್ಲ. ನಿಮ್ಮಂತ ಊರಿನಲ್ಲಿ ಇರುವ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದರಾಯಿತು. ನಿಮ್ಮಂತ ದೀನದಲಿತರೇ ನಮ್ಮ ಬಂಧುಗಳೆಂದು ತಿಳಿದರಾಯಿತು. ರುದ್ರ, ಮಕ್ಕಳು ಪಡಿಬೇಕಾದ್ರ ಅದಕ್ಕೂ ಏಳ್ನೂರು ಜನ್ಮ ಪುಣ್ಯ ಪಡೆದಿರ್ಬೇಕು. ದೇ ರುದ್ರ, ದೇವ್ರು ನಮ್ಗೆ ಯಾವ ರೀತಿಯಲ್ಲಿ ಕಮ್ಮಿ ಮಾಡಿದ್ದಾನೆ? ನಾಲ್ಕುನೂರು ಎಕರೆ ಭೂಮಿ, ಇಂಥ ಅರಮನೆ ಅಂತ ಈ ಮನೆ, ಬೆಳ್ಳಿ, ಬಂಗಾರ, ವಜ್ರ ವೈಡೂರ್ಯವನ್ನೆಲ್ಲ ಕೊಟ್ಟಿದ್ದಾನೆ. ಇಷ್ಟಾದ್ಮೇಲೆ ನಿಮ್ಮಂಥವ್ರನ್ನೇ ನಮ್ಮ ಮಕ್ಕಳೆಂದು ತಿಳಿದರಾಯ್ತು.
ಎಂಥ ಮಾತ್ರಿ ಅಪ್ಪ, ಎಂಥ ಮಾತು ಮಾತಾಡಕತ್ತೀರಿ ನೀವು? ನಮ್ಮನ್ನ ನೀವು ಮಕ್ಕಳಂತ ತಿಳಿದ್ರು ನಾವು ನಿಮ್ಮ ಮನೆಗೆ ಮಕ್ಕಳಾಗೋದಿಲ್ರಿ ಅಪ್ಪ. ನಿಮ್ಮ ಮನೆಗೆ ಒಬ್ಬ ಮಗ ಬೇಕಾ ಬೇಕು. ನಮ್ಮ ಮುತ್ತಜ್ಜನ ಕಾಲಾಗಿಂದನೂ ನಾವು ಈ ಮನ್ಯಾಗ ದುಡ್ಕೊಂತನ ಬಂದೀವಿ. ನಮ್ಮನ್ನ ನೀವು ಮಕ್ಕಳಂತ ಪ್ರೀತಿಯಿಂದ ಕಂಡ್ರು. ಅದಕ್ಕೆ ನಾನು ಆ ದೇವ್ರಿಗೆ ಬೇಡ್ಕೊಳ್ಳೋದ್ರಿ ಅಪ್ಪ, ನಿಮ್ಗೊಬ್ಬ ಮಗ ಹುಟ್ಟಿದ್ನಂದ್ರ ಊರಾಗಿರೋ ದೇವ್ರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿನ್ರಿ ಅಪ್ಪ.
ಶಾಬಾಷ್ ರುದ್ರ, ಶಾಬಾಷ್. ನೀನು ನಮ್ಮ ಮನೆಯ ಆಳಲ್ಲ, ಈ ಮನೆಯ ಮಗ. ನಿನ್ನಂತ ವಿಶ್ವಾಸಿಕನನ್ನು ಪಡೆಯಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೇನೆ.
ಅಪರ, ನನ್ನ ನೀವು ಬಹಳ ನಂಬಿರಲ್ಲ?
ನಂಬಲೇಬೇಕು ರುದ್ರ, ನಂಬಲೇಬೇಕು. ನಂಬಿದವರನ್ನ ನಂಬಲೇಬೇಕು.
ಇಷ್ಟು ಸಾಕ್ರಿ ದಣ್ಯರ. ನಮ್ಮ ಜೀವಿರತನನು ಎಲ್ಲರೂ ನಗು ನಗುತ್ತ ಸ್ವರ್ಗದಂಗೆ ಕಾಲ ಕಳೆದಂಗ ಎಲ್ಲರೂ ನಂಬಿಕೆಯಿಂದ ಹಾದ್ರಾತು.
ರುದ್ರ, ಈ ಜಗತ್ತಿನಲ್ಲಿ ಪುಣ್ಯ ಮಾಡಿದವರಿಗೆ ಪುಣ್ಯ ಮಾಡುವಂತ ಕಾಲ ಒಮ್ಮೆ ದೇವರು ತಂದೆ ತರುತ್ತಾನೆ. ಅದಕ್ಕೇನು ಯೋಚನೆ ಮಾಡಬೇಡ. ಸ್ವಲ್ಪ ತೋಟದ ಕಡೆ ಹೋಗಿ ಬಾ.
ಆಯ್ತು ರೀ ಅಪ್ಪರ, ನಾನು ಈ ತೋಟದ ಕಡೆ ಹೋಗಿ ಹೊಳ್ಳಿ ಬರ್ತೀನಿ ರೀ ಅಪ್ಪರ.